ಮೊರಾರ್ಜಿ ದೇಸಾಯಿ ವಸ್ತಿ ಶಾಲೆ ಎಂಬ ಕೊತ್ತೂರು ಸೊ ಇಲ್ಲಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಹೇಳಿ ನಲವತ್ತಾರು ಜನ ಮಕ್ಕಳು ಮತ್ತು ಆರು ಜನ ಟೀಚರ್ಸ್ ಹೋಗಿರ್ತಾರೆ ಅವರು ಹೋಗಿರ್ತಕ್ಕಂಥದ್ದು ಎಂಟು ಗಂಟೆ ಸಾರಿ ಎಂಟನೇ ತಾರೀಕು ಎಂಟನೇ ತಾರೀಕು ನೈಟ್ ಹೋಗಿದ್ದಾರೆ ಅವರು ಹತ್ತನೇ ತಾರೀಕು ವಾಪಸ್ ಬರೋರು ಇದ್ದರು ಲಾಸ್ಟ್ ಡೆಸ್ಟಿನೇಷನ್ ಆ್ಯಕ್ಚುಲಿ ಮುರುಡೇಶ್ವರದಲ್ಲಿ ಬೀಚ್ಗೆ ಹೋಗಿದ್ದಾಗ ಸಂಜೆ ಟೈಮಲ್ಲಿ ಬೀಚಲ್ಲಿದ್ದಾಗ ಈ ಘಟನೆ ಸಂಭವಿಸಿರ್ತಕ್ಕಂಥದ್ದು ಶ್ರವಂತಿ ಡೆತ್ ಆಗಿರ್ತಕ್ಕಂಥ ಹುಡುಗಿ ಲಾವಣ್ಯ ದೀಕ್ಷಾ ವಂದನ ಇವರು ಇನ್ನು ಇವರ ಬಗ್ಗೆ ಸರ್ಚಿಂಗ್ ನಡೀತಾ ಇದೆ ಯಶೋಧ ವೀಕ್ಷಣಾ ಲಿಪಿಕಾ ಅಂತ ಇವರು ಹಾಸ್ಪಿಟಲೈಜೇಷನ್ ಆಗಿದ್ದಾರೆ ಶ್ರವಂತಿಯವರ ಡೆತ್ ಬಾಡಿ ಈಗ ಟಿ ಎಚ್ ಒ ಅವರ ಮಾಹಿತಿ ಪ್ರಕಾರ ಭಟ್ಕಳದಲ್ಲಿದೆ ಸೊ ಕಂಪ್ಲೇಂಟ್ ರಿಸೀವ್ ಆಗಿದ ತಕ್ಷಣ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಕಳಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಮಾಹಿತಿ ಬಂದಿದೆ ಅಲ್ಲಿಗೆ ಇಲ್ಲ ನಾವೇ ಈಗ ಹೋಗ್ತೀವಿ ಅವರ ಸಂಬಂಧಿಕರು ಹೋಗಿದ್ದಾರಂತೆ ಮುರುಡೇಶ್ವರಕ್ಕೆ ನನಗೇನು ವಿಚಾರ ಇಲ್ಲಿ ತಿಳಿದು ಬಂತು ಅವರ ತಂದೆ ಇದ್ದಾರೆ ಅಂತ ನಾನು ಅಲ್ಲಿ ನಾನು ತಿಳ್ಕೊಂಡಿದ್ದೆ ಅವ್ರ ತಂದೆನೂ ಹೋಗಿರ್ಬೋದಂತೆ ಈಗ ನಮ್ಮ ಎಲ್ಲರೂ ಸ್ಟಾಫ್ ಮಾಹಿತಿ ಕೊಟ್ಟು ಇದ್ದಾರೆ ಅಂತ ನನಗೆ ಪೂಜಾರಳ್ಳಿಗೆ ಹೊರಡ್ರ ಮನೆಗೆ ಹೋಗ್ಬೇಟಿ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರೋ ಪ್ರಕಾರ ಇಲ್ಲ ಸೇಫ್ಟಿ ಮೆಜರ್ ಅಷ್ಟೆ ಹ್ಞೂ ಅಲ್ಲ ಈಗ ಹೋಗಿದಂಥ ಸ್ಟಾಫು ಸಮಸ್ಯೆ ಅವರು ಸ್ವಲ್ಪ ಗಮನ ತೋರಿಲ್ಲ ಸರಿಯಾಗಿ ಸಸ್ಪೆಂಡ್ ಆಗಿದ್ದಾರೆ ಮಾಹಿತಿ ಬಟ್ ಅದು ತನಿಖೆ ಮಾಡಿದಾಗಷ್ಟೇ ಗೊತ್ತಾಗುತ್ತೆ ಯಾಕಂದರೆ ನಾವು ನೋಡಿಲ್ವಲ್ಲ ಯಾರು ಯಾರಿಗೂ ಏನೋ ಸಮ ಇದು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ ನೇರವಾಗಿ ಗೊತ್ತಿಲ್ಲ ನಮಗೆ ಸೊ ಅದು ಅಲ್ಲಿ ನೇರವಾಗಿ ತನಿಖೆ ಮಾಡಿದಾಗಷ್ಟೇ ಗೊತ್ತಾಗ್ತದೆ ಏನು ನಿರ್ಲಕ್ಷ್ಯ ಆಗಿದೆ ಅನ್ನೋದು ಎಲ್ರಿಗೂ ಮೊದಲು ಸ್ಯಾಂಸ್ರು ಹೋಗಿದ್ರು ಹಳೆಯ ಶ್ಯಾಸು ಅಲ್ಲಿಗೆ ಹೋಗಿದ್ದು ಹ್ಞೂ ಆರು ಗಂಟೆ ಓಕೆ ಓಕೆ ಥ್ಯಾಂಕ್ ಯು